ಹೊರಗಡೆ ವೆದರ್ ಬಿಸಿಲು, ತುಂಬ ಬಿಸಿಲಿದೆ. ಆ ಸೀರಿಯಸ್ಲಿ ಮಾ? ಹೊರಗಡೆ ತುಂಬ ಬಿಸಿಲಿದೆ, ಆದರೆ ಗಾಳಿ ತುಂಬ ತಣ್ಣಗೆ ಬರ್ತಾ ಇದೆ.
ಬ್ರಿಡ್ಜ್ ಅಲ್ಲಾಡ್ತಿದೆ ದೊಡ್ಡ ಲಾರಿಗಳು ಅಂದ್ರೆ.
ನಾವು ಕುವೆಂಪು ಮನೆ ಹತ್ರ ಬಂದಿದ್ದೀವಿ, ಈಗ ಹೋಗ್ತಾ ಇದೀವಿ ನಡ್ಕೊಂಡು. ತುಂಬ ಬಿಸಿಲು, ತುಂಬ ಜನ.
ಏನು ಮಾಡೋಕ್ಕಾಗತ್ತೆ ನನಗೆ ಅಲ್ಲಿ ಹೋಗಿ.
ನಾನು ಕುವೆಂಪು ಅವರ ಮನೆ ಹತ್ರ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಎಷ್ಟು ಚೆನ್ನಾಗಿದೆ ಅಂದರೆ ವೈಬ್, ಆ ಇಡೀ ಸುತ್ತಮುತ್ತ ಇದೊಂದೇ ಮನೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಯಾರಾದರೂ ನೋಡಿಲ್ಲ ಅಂದರೆ ಪ್ಲೀಸ್ ಹೋಗ್ಬಿಟ್ಟು ನೋಡಿ.
ಯಾವ್ದು ಯಾವ ಟೈಮಲ್ಲಿ ಬಂದು ಹೋಗಿರ್ತಾರೆ, ಹೆಂಗೆ ಯಾರಿಗೆ ಗೊತ್ತಾಗುತ್ತೆ.
ಆ್ಯಕ್ಚುಲಿ ತುಂಬ ಜಾಗಗಳನ್ನ ನಾವು ಕವರ್ ಮಾಡೋಕ್ಕೆ ಆಗಲಿಲ್ಲ. ಸೊ ನಾವು ಪ್ಲ್ಯಾನ್ ಮಾಡ್ಕೊಂಡ್ವಿ, ಒಂದು ಸರಿ ಪಿಕ್ನಿಕ್ ಅಂತ ಹೇಳಿ ಮತ್ತೆ ಬರೋಣ. ಸೊ ಏನಾದರೂ ಪಿಕ್ನಿಕ್ ಅಂದರೆ ಏನು, ಫುಲ್ಲು ಅಡುಗೆ ಎಲ್ಲ ಮಾಡ್ಕೊಂಡು ಬಂದು, ಸೊ ಜಾಗ ಎಲ್ಲ ನೋಡಿಕೊಂಡು ಒಂದು ಕಡೆ ಕೂತ್ಕೊಂಡು ಊಟ ಮಾಡಿ ಹೋಗೋ ಥರ. ಸೊ ಮತ್ತೆ ನಾವು ಪ್ಲ್ಯಾನ್ ಮಾಡಿದ್ವಿ ಆ ಥರ ಹೋಗೋಣ ಅಂತ ಹೇಳಿ. ಮನೆ ಒಳಗಡೆ ಈಗ ಹೋಗ್ತಾ ಇದ್ದೀವಿ.
Can we touch it? Let's go to the Tota. Yeah, go. Meet your family. Come back. Meet your monkey family. I'm gonna tell you your family.
ಈ ಇಡೀ ಮನೇನ ಆ್ಯಕ್ಚುಲಿ ಬರೀ ಮರದಲ್ಲೇ ಕಟ್ಟಿದ್ದಾರೆ. ಎಷ್ಟು ದಪ್ಪ ಇದೆ ಡೋರ್ಗಳಂದರೆ, ಒಂದೊಂದು ಬಾಗಿಲು ಕೂಡ ತುಂಬ ದಪ್ಪ ಇದೆ. ಮತ್ತು ಆ ಏನದು ಕಂಬ ಮತ್ತು ಆ ರೆಡ್ ಆಕ್ಸೈಡ್ನೆಲ್ಲ ಇದೆಲ್ಲ ಆ ಹಳೆ ನೆನಪುಗಳನ್ನ ತುಂಬ ಚೆನ್ನಾಗಿ ಹಸಿರು ಮಾಡುತ್ತೆ. ತುಂಬ ಚೆನ್ನಾಗಿದೆ.
ಇದು ಕುವೆಂಪು ಮನೆ. ಒಳಗಡೆ ಕ್ಯಾಮ್ರಾ ಅಲೋ ಇರಲಿಲ್ಲ, ಅದಕ್ಕೆ ತೊಗೊಂಡು ಹೋಗಿರಲಿಲ್ಲ. ಸೊ ಒಳಗಡೆ ಮುಗಿಸ್ಕೊಂಡು ಈಗ ಬಂದು ಕುತ್ಕೊಂಡಿದ್ದೀವಿ. ತುಂಬ ಚೆನ್ನಾಗಿದೆ ಮನೆ, ತುಂಬ ದೊಡ್ಡ ಮನೆ, ತುಂಬ ಚೆನ್ನಾಗಿದೆ. ಬರೀ ಮರದಲ್ಲೇ ಕಟ್ಟಿದ್ದಾರೆ. ತೊಟ್ಟಿ ಮನೆ ಅಂತೀವಲ್ಲ, ಸೊ ಆ ತೊಟ್ಟಿ ಮನೆ ತುಂಬ ಚೆನ್ನಾಗಿದೆ. ಸೊ ನನ್ನ ಡ್ರೀಮ್ ಇತ್ತು ಆ ಥರ ಕಟ್ಕೋಬೇಕಂತ ಹೇಳಿ. ಆಮೇಲೆ ತುಂಬ ಏನೇನೋ ಯೋಚನೆ ಮಾಡಿ, ಕಳ್ಳ ಬಂದ್ಬಿಡ್ತಾನೆ ಅದೆಲ್ಲ ಯೋಚನೆ ಮಾಡಿ ತೊಟ್ಟಿ ಮನೆ ಕ್ಯಾನ್ಸಲ್ ಮಾಡ್ಕೊಂಡಿದ್ವಿ ನಾವು. ಸೊ ತುಂಬ ಚೆನ್ನಾಗಿದೆ ಮನೆ, ವೆರಿ ನೈಸ್.
ಮಂಡಗದ್ದೆಯಲ್ಲಿ ಇದು ಮೀನಿನ ಸಾಂಬಾರು, ಮೀನಿನ ಊಟ ಮಾಡಿಕೊಂಡು ಈಗ ವಾಪಸ್ ನಾವು ಶಿವಮೊಗ್ಗಕ್ಕೆ ಹೋಗ್ತಾ ಇದ್ದೀವಿ.
ಮುಟ್ಟಿದ್ಯಾ?
ಅಲ್ಲಿ ಟೈಗರ್ ಮತ್ತು ಲಯನ್ ಸಫಾರಿ ಇದೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಆಲ್ರೆಡಿ ನೋಡಿ ಎಷ್ಟು ಟಯರ್ಡ್ ಆಗಿಬಿಟ್ಟಿದ್ದೀವಿ. ಮನೆಯಿಂದ ಹೊರಟಾಗಲೇ ಒಂಥರ ಲುಕ್ ಇರುತ್ತೆ, ಬರಬೇಕಾದ್ರೆ ಇನ್ನೊಂಥರ ಲುಕ್ ಆಗಿರುತ್ತೆ.
See the forest. See the forest.
ಇದು ಅಷ್ಟೇ, safari ತುಂಬ ಚೆನ್ನಾಗಿತ್ತು.
Lion forest.
Wow!
It's a lion forest.
ಇವಾಗ ಒಳಗಡೆ ಹೋಗ್ತಾ ಇದೀವಿ ನಾವು.
ನೀವು ಇದು ಫಸ್ಟ್ ಟೈಮ್ ಎಲ್ಲ ಚಿನ್ನಿ?
Ah, this is a lion.
ಯಾಕಂತೆ?
ಯಾಕೋ ಫುಲ್ Full ಆಗಿದೆ
And this is a tiger.
ಅಬ್ಬಾ.
ಮಾ,
ಇದು ಅಯ್ಯೋ ಅಯ್ಯೋ ಅಯ್ಯೋ, ಈ ಜನ ಇದೆ ಅಂತ ಅರ್ಥ.
ಫುಲ್ ಆಗಿದೆ.
We are going in jeep.
ಸಿಗುತ್ತೆ ಇಲ್ಲ ಸಫಾರಿ?
We are
ಇದೆ ಅಂತ ತಾನೇ
ಇನ್ನೂ
going in jeep,
ಒಳಗೆ ಕರ್ಸಿದ್ದು.
ದಿನ ಟೈಮ್ ಇದೆ.
it seems.
ಹೌದಾ? ಪಾರ್ಕಿಂಗ್ ಅಂತ ಕೇಳೋರು.
ಏನಂತ ಸಫಾರಿ ಇದೆ ಅಂತನಾ?
ಇಲ್ಲ, ಪಾರ್ಕಿಂಗ್ ಎಲ್ಲಿ ಅಂತ ಕೇಳು.
ಇಲ್ಲನೇ ಇಲ್ಲೇನೆ.
Okay, open all window.
ಸೀದಾ ಮುಂದೆ ಹೋಗು.
ತುಂಬ ಹಿಂದೆ ನಿಲ್ಸಿದ್ರೆ ತುಂಬ ದೂರ ನಡ್ಕೊಂಬರ್ಬೇಕಾಗತ್ತಮ್ಮ. ಒಂಚೂರು ಮುಂದೆ ನಿಲ್ಸ್ಕೊಳ್ಳೋಣ.
See towards the right.
Full ಆಗಿದೆ. ಓ ಮೈ ಗಾಡ್, ಎಷ್ಟೊಂದು ಕ್ರೌಡ್ ಇದೆಲ್ಲ.
ಒಂದು ವೆಹಿಕಲ್ ಹೊರಗೆ ಬಂದಿಲ್ಲ, ಎಲ್ಲ ಇಲ್ಲೇ ಇದಾವೆ. ನೀವು ಭಾಳ ವೇಟ್ ಮಾಡ್ಬೇಕು.
ಕಿಯಾ ಲುಕ್ ಚೆನ್ನಾಗಿದೆ ಅಲ್ಲ?
ಭಾಳ ವೇಟ್ ಮಾಡ್ಬೇಕು.
Are we going by walk?
ಭಾಳ ವೆಹಿಕಲ್ ಸಿಗ್ತವೆ.
ರಜೆ ದಿವಸ ಬಂದಿದ್ದೀವಿ.
Jeep?
ಹೌದು.
Fly.
ಇಲ್ಲ ತಗೋಣ, ನಮ್ಮ ಜಾಗ ಇಲ್ಲ.
ಹಾಂ, ಇಲ್ಲೇ ಇಲ್ಲೇನೆ, ಬೇರೆ ಇಲ್ಲ ಮುಂದೆ.
Are we going in jeep?
We are going in by walk.
Why?
ಮಧು ಎಲ್ಲಿದೆ ನೀನು? ನಿಲ್ಸ್ಕೊಳ್ಳಿ. ಇದಾರ? ನಿಲ್ಸ್ಕೊಳ್ಳಿ ಎಲ್ಲ ಆ ಕಡೆ. ಇದಕ್ಕೋ ಬ್ರೆಡ್ಗಂತೆ ತಿನ್ನಕ್ಕೆ. ಎಲ್ಲಿ ಖಾತೆ ಆತ?
Uga booga booga.
ಇಳ್ಕೊಂತೀರ ಇಲ್ಲ ಅಣ್ಣ? ಹೋಗಿ ಟಿಕೆಟ್ ತಗೊಂಡಿರ್ತೀರಾ? ಏಳು ದೊಡ್ಡವರು. ಸಫಾರಿ ಇದೆ, ಮತ್ತೆ ಎಂಟ್ರೆನ್ಸ್ ಫೀಸ್ ಇದೆ, ಸುಮ್ಮನೆ ತಗೊಂಡ್ಬಿಟ್ಟಿದೆ.
ರಘು, ನಾನೇನು ಬರಲ್ಲ.
ಸಫಾರಿ ಇದ್ರೆ ಮಾತ್ರ ಎಂಟ್ರೆನ್ಸ್ ತಗೊಳ್ರಿ. ಹಂಗಾದ್ರೆ ಆರು ದೊಡ್ಡವರು, ಮೂರು ಚಿಕ್ಕವರು.
ಹಾಂ,
ಸಫಾರಿ ಇದ್ರೆ ಮಾತ್ರ ತಗೊಳ್ಳೋಣ, ಇಲ್ಲ ಬೇಡ, ವಾಪಸ್ ಬಂದ್ಬಿಡ್ರಿ.
Three small kids like you.
ನಾ ಬರ್ಲಾ?
Yeah?
Safari ಇದ್ದರೆ ಮಾತ್ರ ತಗೊಳ್ರಿ.
ಏನಾಯ್ತು?
ಏನಿಲ್ಲ
Ah! Ah!
ಏನಾಯ್ತು?
Ah!
ಏನಿಲ್ಲ.
What is safari?
ಏ ಕಾರ್ಯಕ್ರಮನ ಜೀವನ.
Lion safari.
ಹೂವನ ಇಲ್ಲ, ಅಡ್ಡಾಡಾಕ್ಬಿಟ್ಟಾರಲ್ಲ ಏನಣ್ಣ?
ಹೌದು
ಏನು ಗೊತ್ತಾಗಲ್ಲ ನಮಗೆ.
ಹೌದು.
ಹಾಂ, ಕಾಣುತ್ತೆ ಏನಾದ್ರು? ಜಿಂಕೆ ಬರ್ತದ. ಈ ಕಡೆ ಏನಿಲ್ವಾ? ಈ ಕಡೆ ಏನಿಲ್ಲ. ಅನ್ಶು ಡಿಯರ್.
ವಾವ್,
ಆರಾಮಾಗಿ ರಾತ್ರಿ ಎಲ್ಲ ಇಲ್ಲೇ ಇರ್ತಾವ ಅಡ್ಡಾಡ್ಕೊಂಡು.
ಎಷ್ಟು ಕ್ಯೂಟಾಗಿ ನೋಡ್ತಾ ಇದೆ.
ಆಂಶು ನೋಡ್ತಾ ಇದೆ ಅದು.
ಹೌದೌದು, ಯಾವ್ದಿದು? ನನಗೆ ಇದೆಲ್ಲ.
ಸೇಮ್ ಇದೆಯಲ್ಲ ನನಗೆ ಹೇಳಿದಾರೆ. ಆರಾಮ್ ತಿನ್ಕೊಂಡು ನೋಡ್ಕೊಂಡಿದ್ದ ಆರಾಮ್ ಇದಾವೆ.
ಹೌದೌದು, ಹಿಂಗೆ ಇರ್ಬೇಕು, ನೋಡಕ್ ಚೆನ್ನಾಗ್ ಅನ್ಸುತ್ತೆ.
ಇಲ್ಲಿ ಕಡೆ ನೋಡ್ರಲ್ಲ, ಎಷ್ಟು ಇದಾವೆ.
ಇಲ್ಲ, ಅಲ್ಲಿ ಇಲ್ಲಿ ಕಾಣಿಸಲ್ಲ ನನಗೆ.
There's another lion in the forest. There are two lions.
ಎಷ್ಟು? Two lines, two lines.
One over there.
ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ದೂರ ಒಂದಿದೆ.
Front.
ಅಲ್ಲಿ ಎಷ್ಟು ನೋಡಿದ್ಯಾ?
What? Mama, lion!
ಬಾ.
It's like animation. Yeah, it does.
ತುಂಬಾ ಕ್ಲೋಸ್ ಆಗಿ ಬರ್ತಾ ಇದೆ ಅದು.
Oh my god. I want to see it. Let it come here only.
ಅಮ್ಮ, ಮುಖ ನೋಡು, nature Beauty, wow.
Oh my God.
It's us, it's us. I want to see its aggressive mode.
ಏ ಅಂತೆ.
Oh.
So tiger ಮತ್ತು ಲಯನ್ ಸಫಾರಿ ಮುಗಿಸ್ಕೊಂಡು ಇಲ್ಲಿ ಝೂ ಕೂಡ ಆ್ಯಕ್ಚುಲಿ ಹೋಗಬೇಕು. ಸೊ ಪೇ ಮಾಡಿರ್ತೀವಿ, ಮ್ಯಾಂಡೇಟರಿ ಪೇ ಮಾಡ್ತೀವಿ. ಸೊ ಇಂಟ್ರೆಸ್ಟ್ ಇದ್ದರೆ ಹೋಗ್ಬೋದು. ಸೊ ನಮ್ಗಿನ್ನ 30 ಮಿನಿಟ್ಸ್ ಇದೆ ಕ್ಲೋಸ್ ಆಗೋಕ್ಕೋಸ್ಕರ. ಸೊ ಅದಕ್ಕೋಸ್ಕರ ಝೂಗೆ ಬಂದಿದ್ದೀವಿ. ಸಾಕಾಗಿದೆ, ಬೆಳಗ್ಗೆಯಿಂದ ಓಡಾಡಿ ಓಡಾಡಿ ಗಂಟ್ಲು ಸಮೇತ ಹೋಗಿದೆ ನನಗೆ. ಮಾತಾಡ್ಬೇಕಾದ್ರೆ ಕಿರ್ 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 ಸೌಂಡ್ ಬರ್ತಾ ಇದೆ.
Oh, Coco. Oh.
ಪೀಹನ್ ನೋಡಿಸ್ತು ಇಲ್ಲಿದೆ ಪೀಹನ್ನು.
Colorful peacock.
ಅದು.
This peacock is nice.
Colourful.
Colorful hai. Baba Christius. Peacock is. But Mama, how?
I should see that one. It's very big.
Ah.
ಅನೇಕ grey
Shashi cute hai.
colour ಇದೆ.